ನವರಾತ್ರಿ 9 ದಿನಗಳು ತಾಯಿಯ ಸಂಪೂರ್ಣ ಆಶೀರ್ವಾದ ಬೇಕಾ? ಹಾಗಾದರೆ ಬನ್ನಿ, ಈ 9 ದಿನ 9 ಬಣ್ಣದ ಬಟ್ಟೆಯನ್ನು ಧರಿಸಿದ್ರೆ ತಾಯಿಯ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ. 9 ರೂಪಗಳ ಈ ಆಶೀರ್ವಾದ ಪಡೆಯಲು ನಾವು ಆಯಾ ದಿನದ ಬಣ್ಣದ ವಸ್ತ್ರಗಳನ್ನು ಧರಿಸೋದು ತುಂಬಾ ಅನುಕೂಲ ಮಾಡಿಕೊಡುತ್ತೆ. 9 ದೇವತೆಗಳ ಆಶೀರ್ವಾದ ಸಂಪೂರ್ಣವಾಗಿ ದೊರೆಯುತ್ತೆ. ವರ್ಷ ವರ್ಷ ಕೂಡ ನಮಗೆ ಆ ಬಣ್ಣಗಳು ಬದಲಾಗ್ತಾ ಬರುತ್ತೆ. ಆಯಾ ದಿನ ಯಾವ ದಿನ ಪ್ರಾರಂಭವಾಗಿದೆ ನವರಾತ್ರಿ ಎನ್ನುವುದರ ಮೇಲೆ ಈ ಬಣ್ಣಗಳು ಮುಂದುವರಿಯುತ್ತಾ ಹೋಗುತ್ತೆ. ಸ್ನೇಹಿತರೆ, ನವರಾತ್ರಿ ಅಂದರೆ ಸಾಕು ಬಣ್ಣಗಳಿಗೆ ವಿಶೇಷವಾದ ಸ್ಥಾನಮಾನವಿದೆ. ನಮ್ಮ ಪಂಚಾಂಗದ ಪ್ರಕಾರ ಶರದೀಯ ನವರಾತ್ರಿ 2025ರ ಸೆಪ್ಟೆಂಬರ್ 22ರಂದು ಪ್ರಾರಂಭವಾಗುತ್ತೆ. ಇದು ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ತಿಥಿಯಿಂದ ನವಮಿ ತಿಥಿಯವರೆಗೆ ಇರುತ್ತದೆ. ಈ ಹಬ್ಬದ ಪ್ರತಿದಿನಕ್ಕೂ ವಿಶೇಷವಾದ ಬಣ್ಣಗಳಿರುತ್ತೆ. ಹಾಗಿದ್ರೆ ದುರ್ಗಾದೇವಿಯ ಆಶೀರ್ವಾದವನ್ನು ಪಡೆಯೋದಕ್ಕೆ ಯಾವ ಬಣ್ಣಗಳನ್ನು, ಯಾವ ಬಣ್ಣದ ವಸ್ತ್ರವನ್ನು ಧರಿಸಬೇಕು, ಆ ಬಣ್ಣದ ಮಹತ್ವವೇನು ಅಂತ ತಿಳ್ಕೊಳ್ಳೇಬೇಕು. ಸೆಪ್ಟೆಂಬರ್ 22 ಮೊದಲನೇ ದಿನ, ನವರಾತ್ರಿಯ ಪ್ರಾರಂಭದ ದಿನ. ಈ ದಿನ ಶೈಲಪುತ್ರಿ ತಾಯಿಯನ್ನು ನಾವು ಪೂಜಿಸ್ತೀವಿ. ಈ ದಿನದ ಬಣ್ಣ ಬಿಳಿ ಬಣ್ಣ. ಸೆಪ್ಟೆಂಬರ್ 23 ತಾಯಿ ಬ್ರಹ್ಮಚಾರಿಣಿಯನ್ನು ಪೂಜಿಸ್ತೀವಿ. ಈ ದಿನದ ಬಣ್ಣ ಕೆಂಪು ಬಣ್ಣ. ಸೆಪ್ಟೆಂಬರ್ 24 ತಾಯಿ ಚಂದ್ರಘಂಟಾ ದೇವಿಯ ಆರಾಧನೆ. ಈ ದಿನದ ಬಣ್ಣ ಕಡು ನೀಲಿ. ಸೆಪ್ಟೆಂಬರ್ 25 ತಾಯಿ ಕೂಷ್ಮಾಂಡ ದೇವಿಯ ಆರಾಧನೆ, ಬಣ್ಣ ಹಳದಿ. ಸೆಪ್ಟೆಂಬರ್ 26 ತಾಯಿ ಸ್ಕಂದಮಾತಾ ದೇವಿಯ ಆರಾಧನೆ, ಹಸಿರು ಬಣ್ಣ. ಸೆಪ್ಟೆಂಬರ್ 27 ಬೂದು ಬಣ್ಣ. ಸೆಪ್ಟೆಂಬರ್ 28 ತಾಯಿ ಕಾತ್ಯಾಯಿನಿ ಆರಾಧನೆ, ಕೇಸರಿ ಬಣ್ಣ. ಸೆಪ್ಟೆಂಬರ್ 29 ಕಾಲರಾತ್ರಿ ಅಮ್ಮನ ಆರಾಧನೆ, ನವಿಲು ಬಣ್ಣ. ಸೆಪ್ಟೆಂಬರ್ 30 ದೇವಿ ಮಹಾಗೌರಿ ಆರಾಧನೆ, ಗುಲಾಬಿ ಬಣ್ಣ. ಅಕ್ಟೋಬರ್ 1 ಸಿದ್ಧಿದಾತ್ರಿ ಅಮ್ಮನವರ ಆರಾಧನೆ, ನೇರಳೆ ಬಣ್ಣ. ಬಿಳಿ ಬಣ್ಣ ಶಾಂತಿ, ಶುದ್ಧತೆಯ ಸಂಕೇತ. ಈ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದ್ರಿಂದ ಧಾರ್ಮಿಕ ಕಾರ್ಯಗಳಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ. ಕೆಂಪು ಬಣ್ಣ ಕ್ರಿಯಾಶೀಲತೆ ಮತ್ತು ಉತ್ಸಾಹವನ್ನು ಪ್ರತಿನಿಧಿಸುತ್ತೆ. ದೇವಿಗೆ ಇದು ಅತ್ಯಂತ ಪ್ರಿಯವಾದ ಬಣ್ಣ. ನೀವು ಗಮನಿಸಿರ್ಬೋದು, ತಾಯಿ ಪಾರ್ವತಿ ಎಲ್ಲ ಒಂದು ಫೋಟೋಗಳಲ್ಲೇ ಆಗಿರ್ಬೋದು, ಯಾವುದೇ ಒಂದು ವಿಡಿಯೋಗಳಲ್ಲೇ ಆಗಿರ್ಬೋದು, ಕೆಂಪು ಬಣ್ಣದ ಪ್ರತೀಕವಾಗಿ ಕಾಣಿಸ್ತಾಳೆ. ನೀಲಿ ಬಣ್ಣ ಆಕಾಶದ ಸಂಕೇತ. ಈ ಬಣ್ಣದ ಬಟ್ಟೆಯನ್ನು ಧರಿಸಿ ತಾಯಿಯನ್ನು ಪೂಜಿಸೋರಿಗೆ ಸಂತೋಷ ಮತ್ತು ಸಮೃದ್ಧಿ ಬಹು ಬೇಗ ಒಲಿಯುತ್ತೆ. ಹಳದಿ ಬಣ್ಣ ವಾತ್ಸಲ್ಯದ ಸಂಕೇತ. ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆ ಧರಿಸೋದು ಅತ್ಯಂತ ವಿಶೇಷ.
ಹಸಿರು ಬಣ್ಣ. ಹಸಿರು ಬಣ್ಣ ನಮಗೆಲ್ಲರಿಗೂ ತಿಳಿದಿರುವಂತೆ ಫಲವತ್ತತೆಯ ಸಂಕೇತ ಮತ್ತು ಪ್ರಗತಿಯ ಸಂಕೇತ. ನಮಗೆ ಯಾವುದೇ ರೀತಿಯ ಕ್ಷೇತ್ರದಲ್ಲಿ ಯಶಸ್ಸು ಬೇಕು ಅಂದರೆ ಹಸಿರು ಬಣ್ಣವನ್ನು ಧರಿಸಲೇಬೇಕು. ಬೂದು ಬಣ್ಣ. ಬೂದು ಬಣ್ಣ ಸಮತೋಲನವನ್ನು ಸೂಚಿಸುತ್ತೆ. ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದ್ರಿಂದ ಇಂದ್ರಿಯಗಳನ್ನು ನಿಯಂತ್ರಿಸುವ ಶಕ್ತಿ ದೊರೆಯುತ್ತೆ. ಇನ್ನು ಕೇಸರಿ ಬಣ್ಣ. ಈ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜಿಸೋದ್ರಿಂದ ಸಕಾರಾತ್ಮಕತೆಯ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಸ್ವಾಮಿಗಳು, ಋಷಿಮುನಿಗಳು ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸೋದು. ಇನ್ನು ನವಿಲು ನೀಲಿ. ನವಿಲು ನೀಲಿ ಬಣ್ಣ ವೈಶಿಷ್ಟ್ಯತೆ ಮತ್ತು ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತೆ. ಗುಲಾಬಿ ಬಣ್ಣ. ಗುಲಾಬಿ ಬಣ್ಣ ಅತ್ಯಂತ ಪ್ರೀತಿ, ವಾತ್ಸಲ್ಯ ಮತ್ತು ಸಾಮರಸ್ಯದ ಸಂಕೇತ. ಅಷ್ಟೇ ಅಲ್ಲದೆ ಬಹುತೇಕ ಹೆಣ್ಣು ಮಕ್ಕಳಿಗೆ ಈ ಗುಲಾಬಿ ಬಣ್ಣ ತುಂಬಾ ಇಷ್ಟ. ಒಟ್ಟಾರೆಯಾಗಿ ಸಂತೋಷದ ವೈವಾಹಿಕ ಜೀವನಕ್ಕೆ, ಉತ್ತಮ ಸಂಗಾತಿಯನ್ನು ಪಡೆಯಲು, ಜೀವನದ ಉತ್ತುಂಗ ಮಟ್ಟಕ್ಕೆ ಹೋಗಲು, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಒಳಿತನ್ನು ಕಾಣಲು ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಯನ್ನು ಧರಿಸೋದು ಅತ್ಯಂತ ವಿಶೇಷವಾದ ಫಲವನ್ನು ತಂದುಕೊಡುತ್ತೆ. ಸ್ನೇಹಿತರೆ, ನಾವು ಕೂಡ ಈ ವಿಶೇಷವಾದ ನವರಾತ್ರಿಯ ಸಂದರ್ಭದಲ್ಲಿ ಆಯಾ ದಿನದ ಬಣ್ಣದ ವಸ್ತ್ರಗಳನ್ನು ಧರಿಸಿ ದೇವಿಯ ಕೃಪೆಗೆ ಪಾತ್ರರಾಗೋಣ. ಧನ್ಯವಾದ.